ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ಏನು ಮಾಡಿ ತೋರಿಸ್ತಿದ್ದೀನಿ ಅಂದರೆ ಟೊಮೆಟೊ ಉಪ್ಪಿನಕಾಯಿ ಮನೇಲೇ ಹೇಗೆ ಮಾಡೋದು ಅಂತ. ನೀವು ಇದನ್ನು ಬಿಸಿಲಲ್ಲಿ ಇಡಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಮನೇಲೇ ಹೀಗೆ ಮಾಡ್ಕೊಬೋದು ಟೊಮೆಟೊನ. ಯಾಕಂದರೆ ಎಲ್ರಿಗೂ ಬಿಸಿಲಲ್ಲಿಕ್ಕೆ ಒಣಗಿಸೋಷ್ಟು ಇದಿರಲ್ಲ, ಸೌಕರ್ಯ ಇರಲ್ಲ. ಹಾಗಾಗಿ ಇದನ್ನ ನೀವು ಮನೆಯಲ್ಲೇ ಮಾಡ್ಕೊಬೋದು. ಈಗ ಇಲ್ಲಿ ಮೊದಲಿಗೆ ನಾನು ಇದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ 9 ದೊಡ್ಡ ಟೊಮೆಟೊ ತೊಗೊಂಡಿದ್ದೀನಿ, 3 ಟೇಬಲ್ ಸ್ಪೂನ್ ಎಣ್ಣೆ ತೊಗೊಂಡಿದ್ದೀನಿ, 2 ಟೇಬಲ್ ಸ್ಪೂನ್ ಸಾಸಿವೆ, ಒಂದು 20 ಕಾಳಷ್ಟು ಮೆಂತ್ಯ ಸಾಕು, ಜಾಸ್ತಿ ಬೇಡ. ಮತ್ತು ಒಗ್ಗರಣೆಗೆ ಉದ್ದಿನಕಾಳು, ಜೀರಿಗೆ, ಸಾಸಿವೆ, ಕಡಲೆಬೇಳೆ ಎಲ್ಲ ತೊಗೊಂಡಿದ್ದೀನಿ. ಒಂದು ದೊಡ್ಡ ಬೆಳ್ಳುಳ್ಳಿ ಬಿಡಿಸಿಕೊಂಡಿದ್ದೀನಿ, ಒಂದು ದೊಡ್ಡ ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು, ಅಚ್ಕಾರದ ಪುಡಿ 2 ಟೇಬಲ್ ಸ್ಪೂನು, ಉಪ್ಪು ನಿಮ್ಮ ರುಚಿಗೆ ತಕ್ಕಷ್ಟು. ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನ್ ಇಕ್ಕೊಂಡು ಪ್ಯಾನಿಗೆ ಎಣ್ಣೆ ಏನೂ ಹಾಕಬೇಡಿ, ಹಾಗೆಯೇ ಸಾಸಿವೆ ಮೆಂತ್ಯ ಹಾಕಿ ಹುರ್ಕೊಳ್ಳಿ. ಇದನ್ನ ಹೈಯಲ್ಲಿ ಇಡೋಕ್ಕೆ ಹೋಗಬೇಡಿ, ಸಿಮ್ಮಲ್ಲೇ ಇಟ್ಟು ಚೆನ್ನಾಗಿ ಹುರ್ಕೊಳ್ಳಿ. ಸಾಸಿವೆ ಈ ರೀತಿ ಚೆನ್ನಾಗಿ ಒಳ್ಳೆ ಚಿಟಪಟ ಅಂತ ಒಳ್ಳೆ ಸ್ಮೆಲ್ ಬರುತ್ತೆ. ಈಗ ನಾವು ಹುರಿದಿಟ್ಟಿರೋದನ್ನ ಎತ್ತಿ ಸೈಡ್ಗೆ ಇಕ್ಕೊಳ್ಳಿ ಈ ಥರ. ಈಗ ಕಡಾಯಿಗೆ ನಾವು ತೆಗ್ದಿಟ್ಟಿರೋಂಥ ಎಣ್ಣೆ ಹಾಕ್ಕೊಳ್ಳಿ. 3 ಟೇಬಲ್ ಸ್ಪೂನ್ ಅಷ್ಟಿದೆ ಎಣ್ಣೆ, ಅದು ಹಾಕ್ಕೊಳ್ಳಿ. ಎಣ್ಣೆ ಹುಯ್ದು ಮತ್ತು ನಾವು ಎತ್ತಿಟ್ಟಿರುವಂಥ ಟೊಮೆಟೊ ಎಲ್ಲ ಕಟ್ ಮಾಡಿ ಅದಕ್ಕೆ ಹಾಕ್ಕೊಳ್ಳಿ. ಈಗ ಆ ಟೊಮೆಟೊ ಜೊತೆಗೆ ಒಂದೇ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಈಗ ಟೊಮೆಟೊಗೆ ತಕ್ಕಷ್ಟು ಉಪ್ಪು ಅದ್ರ ಜೊತೆಗೆ ಸೇರಿಸ್ಕೊಳ್ಳಿ, ಟೊಮೆಟೊ ಬೇಗ ಬೇಯುತ್ತೆ. ಟೊಮೆಟೊನ ಚೆನ್ನಾಗಿ ಆವಾಗವಾಗ ಮಿಕ್ಸ್ ಮಾಡ್ಕೊತಾ ಇರಿ. ಟೊಮೆಟೊ ನೋಡಿ ಚೆನ್ನಾಗಿ ಈ ರೀತಿ ಬೆಂದಿದೆ. ಆದರೂ ಇದು ಬೆಂದಿರೋ ಥರ ಅರ್ಥ ಅಲ್ಲ, ಇನ್ನು ಸುತ್ತಲೂ ಎಣ್ಣೆ ಚೆನ್ನಾಗಿ ಬರೋವರೆಗೂ ಬೇಯಿಸ್ಕೊಳ್ಳಿ. ಹೀಗಿದ್ರೆ ತುಂಬ ಬೇಗ ಕೆಟ್ಟೋಗುತ್ತೆ. ತಟ್ಟೆ ಮುಚ್ಚಿದ್ರೇ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ ಈ ರೀತಿ ಸೈಡಲ್ಲೆಲ್ಲ ಎಣ್ಣೆ ಬರ್ತಾ ಇದೆ. ಇನ್ನೂ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಅದನ್ನು ಸೀದೋಗಕ್ಕೆ ಬಿಡಬೇಡಿ, ಚೆನ್ನಾಗಿರಲ್ಲ. ನೋಡಿ ಟೊಮೆಟೊ ಚೆನ್ನಾಗಿ ಈ ರೀತಿ ಬೆಂದು ಬಂದಿದೆ. ಈಗ ಅದರಲ್ಲೇ ಹುಣಸೆಹಣ್ಣು ಹಾಕ್ಕೊಳ್ಳಿ. ನೋಡಿ ಈಗ ಟೊಮೆಟೊ ಚೆನ್ನಾಗಿ ಬೆಂದಿದೆ, ಎಣ್ಣೆ ಸುತ್ತಲೂ ಬಂದಿದೆ. ಈ ಸ್ಟೇಜಲ್ಲಿ ಸ್ಟವ್ ಆಫ್ ಮಾಡ್ಕೊಳ್ಳಿ. ಒಂದು ಮಿಕ್ಸಿ ಜಾರ್ನ ನೀರಿಲ್ದರ ಒಡಿಸ್ಕೊಳ್ಳಿ, ಯಾಕಂದರೆ ನೀರಿದ್ದರೆ ಬೇಗ ಹಾಳಾಗೋಗುತ್ತೆ ಟೊಮೆಟೊ ಉಪ್ಪಿನಕಾಯಿ. ನೀರಿಲ್ದರೆ ಚೆನ್ನಾಗಿ ಒಡಿಸ್ಕೊಂಡು ಅದರಲ್ಲಿ ನಾವು ಫ್ರೈ ಮಾಡಿಕ್ಕಿರೋಂಥ ಸಾಸಿವೆ, ಮೆಂತ್ಯ, ಒಂದೆರಡೆರಡು ಕಲ್ಲು ಉಪ್ಪು ಹಾಕ್ಕೊಳ್ಳಿ, ಕಹಿ ಬರ್ದರೆ ಇರುತ್ತೆ. ಇದನ್ನ ಚೆನ್ನಾಗಿ ಫೈನ್ ಪೌಡ್ರಾಗಿ ರುಬ್ಕೊಳ್ಳಿ. ನಾವು ರುಬ್ಬಿಕ್ಕಿರೋಂಥ ಪೌಡ್ರನ್ನ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಈಗ ಒಂದು ಜಾರ್ಗೆ ನಾವು ಬಾಡ್ಸಿಕ್ಕಿರೋಂಥ ಟೊಮೆಟೊ ಹುಣಸೆಹಣ್ಣು ಹಾಕ್ಕೊಳ್ಳಿ. ಟೊಮೆಟೊನ ತುಂಬ ನೈಸಾಗಿ ರುಬ್ಬಕ್ಕೆ ಹೋಗ್ಬಿಡಿ, ಚೆನ್ನಾಗಿರಲ್ಲ. ಸುಮ್ಮನೆ ಒಂದೆರಡಾಗಿ ತರ್ತರಿಯಾಗಿ ರುಬ್ಕೊಳ್ಳಿ. ನಾವು ಆ ಪೌಡ್ರನ್ನ ಇಕ್ಕಿದ್ವಲ್ವ ಬೌಲು, ಅದ್ರ ಜೊತೆಗೇನೆ ಟೊಮೆಟೊನೂ ಅದ್ರ ಸೇರಿಸ್ಕೊಳ್ಳಿ. ನಾವು ಇಕ್ಕಿರೋಂಥ ಬೆಳ್ಳುಳ್ಳಿನೂ ಆ ಜಾರ್ಗೆನೆ ಹಾಕ್ಕೊಂಡು ಒಂದು ಸ್ವಲ್ಪ ಒಂದೆರಡಾಗಿ ರುಬ್ಕೊಳ್ಳಿ. ಬೆಳ್ಳುಳ್ಳಿನೂ ಟೊಮೆಟೊ ಜೊತೆಗೇ ಸೇರಿಸ್ಕೊಳ್ಳಿ. ನಾವು ಎತ್ತಿಟ್ಟಿರೋಂಥ ಅಚ್ಕಾರದ ಪುಡಿನೂ ಟೊಮೆಟೊ ಜೊತೆಗೆ ಸೇರಿಸ್ಕೊಳ್ಳಿ. ಖಾರ ನಾನಿಲ್ಲಿ 2 ಟೇಬಲ್ ಸ್ಪೂನ್ ಮೆಣಸಿನ ಪುಡಿ ಎತ್ತಿಕೊಂಡಿದ್ದೀನಿ ಅಚ್ಕಾರದ ಪುಡಿ. ನೀವು ಮಿಕ್ಸ್ ಮಾಡ್ತಾ ನೋಡಿಕೊಂಡು ನಿಮಗೆ ಖಾರ ಜಾಸ್ತಿ ಅನಿಸಿದ್ರೆ ಸ್ವಲ್ಪ ಹಾಕ್ಕೊಳ್ಳಿ. ನಾನಿಲ್ಲಿ ಅಚ್ಕಾರದ ಪುಡಿ ನಾನು ಎತ್ತಿಟ್ಟಿರೋಂಥ 2 ಟೇಬಲ್ ಸ್ಪೂನನ್ನು ಹಾಕ್ಕೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಒಗ್ಗರಣೆಗೆ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಎಷ್ಟು ಹಾಕಿದ್ರೆ ಅಷ್ಟು ಉಪ್ಪಿನಕಾಯಿ ಚೆನ್ನಾಗಿರುತ್ತೆ.
ಎಣ್ಣೆ ಬಿಸಿ ಆದಮೇಲೆ ನಾವು ಎತ್ತಿಟ್ಟಿರೋಂಥ ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಕಾಳು ಇದೆಲ್ಲ ಹಾಕ್ಕೊಳ್ಳಿ. ಇದು ಕಡಲೆಬೇಳೆ ಎಲ್ಲ ಚೆನ್ನಾಗಿ ಕಲರ್ ಚೇಂಜ್ ಆದಮೇಲೆ ಒಂದು ಸ್ವಲ್ಪ ಇಂಗು ಹಾಕ್ಕೊಳ್ಳಿ. ಈಗ ಒಗ್ಗರಣೆ ಮಾಡಿರೋದನ್ನ ನಾವು ಮಾಡಿಕ್ಕಿರೋಂಥ ಟೊಮೆಟೊ ಉಪ್ಪಿನಕಾಯಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ನಮ್ಮ ಟೊಮೆಟೊ ಉಪ್ಪಿನಕಾಯಿ ತುಂಬ ಸೂಪರಾಗಿ ರೆಡಿಯಾಗಿದೆ. ಇದನ್ನು ನೀವು ಹೊರಗಡೆ ಹಾಗೆ ಇಟ್ಟರೆ ಒಂದು ವಾರ ಇರುತ್ತಷ್ಟೇ ನಿಮಗೆ. ಇದು ಫ್ರಿಜ್ಜಲ್ಲಿ ನೀವು ಇಟ್ಕೊಂಡ್ರೆ, ಸ್ಟೋರ್ ಮಾಡಿಕೊಂಡ್ರೆ ಒಂದು 2 ತಿಂಗಳವರೆಗೂ ಯೂಸ್ ಮಾಡ್ಕೊಬೋದು. ನೀವು ಈ ರೆಸಿಪಿನ ನಿಮ್ಮ ಮನೇಲಿ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಹೀಗೆ ನಮ್ಮ ಚಾನಲ್ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.